ದೇಶ ಕಟ್ಟಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಇಂಥ ಮಾಸ್ಟರ್ ಬ್ರೈನ್ಗಳು ಇಟ್ಕೊಂಡು ದೇಶ ಕಟ್ಟಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಅವ್ರು ಹೋಗಿ ಯಾವುದೋ ದೇಶದಲ್ಲಿ ಬದುಕಿ ಆ ದೇಶದ ಪ್ರಗತಿ ನೋಡ್ತಾರೆ, ಸಮೃದ್ಧವಾದ ದೇಶ ಕಟ್ತಾರೆ ಆ ಮಕ್ಕಳು. ಎಲ್ಲ ಮಾಸ್ಟರ್ ಬ್ರೈನ್ಗಳನ್ನ ವಿದೇಶಕ್ಕೆ ಕಟ್ಸಿ ಕಳ್ಳರು ಕಾಕ್ರು ಇದು ಸೇರ್ಕೊಂಡು ಏನು ಕಟ್ತೀರಿ ದೇಶನ, ಏನು ಕಟ್ತೀರಿ ದೇಶನ? ಯಾರು ಉಳಿದಿದ್ದಾರೆ ಇಲ್ಲಿ? ಅವತ್ತು ರಾತ್ರಿ ಬ್ರಿಟಿಷ್ನವರು ಹೋಗುವಾಗ ಸ್ವಾತಂತ್ರ್ಯವನ್ನ ಯಾರ ಕೈಲಿ ಕೊಟ್ಟು ಹೋದ್ರು? ನಾವೆಲ್ಲ ಸಜ್ಜನರು ಮಲಗ್ಬಿಟ್ಟಿದ್ದು, ಸಜ್ಜನರು ನಾವೆಲ್ಲ ಮಲಗಿದ್ದು. ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಇವ್ರು ಎದ್ದಿದ್ರು, ಇವ್ರು ಎದ್ದಿದ್ರು. ರಾತ್ರಿ ಹನ್ನೆರಡು ಗಂಟೆ ಮೇಲೆ ಯಾರು ಎದ್ದಿರ್ತಾರೆ ಅಂತ ನಿಮಗೆ ಗೊತ್ತಿದೆ. ಹಾಗಾಗಿ ಇವ್ರು ಎದ್ದಿದ್ರು, ಇವ್ರ ಕೈ ಕೊಟ್ಟು ಹೋಗ್ಬಿಟ್ರು. ಅದಕ್ಕೆ ಆ ಪಾಪಿಗಳು ಮಾಡಿದ ಕರ್ಮಕಾಂಡ ಇವ್ರು ಮುಂದುವರಿಸ್ತಾ ಇದ್ದಾರೆ. ಹಾಗಾಗಿ ಹೀಗೆ ಮುಂದೆ ಕರ್ನಾಟಕ ಆಗಬಾರ್ದು ಅನ್ನೋದಾದ್ರೆ ಈ ಮಕ್ಕಳ ಕೈಗೆ ಅಧಿಕಾರ, ಈ ಮಕ್ಕಳ ಕೈಗೆ ರಾಜಕಾರಣವನ್ನ ಕೊಟ್ರೆ ಆಗ ಸಮೃದ್ಧವಾದಂತ ಕರ್ನಾಟಕ, ಸಮೃದ್ಧವಾದ ಕರ್ನಾಟಕ ಕಟ್ಟುವ ಶಿಲ್ಪಿಗಳು ಇಲ್ಲಿ ಕೂತಿದ್ದಾರೆ. ಕಮಿಷನ್ ಶಿಲ್ಪಿಗಳು ವಿಧಾನಸೌಧದಲ್ಲಿ ಕೂತಿದ್ದಾರೆ. ಕಮಿಷನ್. ನಾನು ಮೊನ್ನೆ ಒಬ್ಬ ಶಾಸಕರು ಕೇಳಿದೆ, ಶಾಸಕರೇ ಐದು ಸಾವಿರ ಕೋಟಿ ಅನುದಾನ ಬಂತಲ್ಲ, ನಿಮ್ಮ ಕ್ಷೇತ್ರ ರಾಮರಾಜ್ಯ ಆಗುತ್ತಲ್ವಾ ಅಂತ ಹೇಳಿ. ಅದಕ್ಕೆ ಆ ಶಾಸಕ ತಕ್ಷಣ ಹೇಳ್ದ, ಯಾವ ಸೀಮೆ ರಾಮರಾಜ್ಯ, ಆ ರಾಮ ಯಾರು, ಯಾವ ರಾಮರಾಜ್ಯ? ಗೌಡ್ರೆ ಐದ್ ಸಾವಿರ ಕೋಟಿ ಅನುದಾನ ಇಪ್ಪತ್ ಪರ್ಸೆಂಟ್ ಅಂತ ಲೆಕ್ಕ ಹಾಕ್ರಿ, ಐದ್ ಸಾವಿರ ಕೋಟಿಗೆ ಎಷ್ಟಾಯ್ತು? ಹತ್ತು ಹತ್ತು ಚುನಾವಣೆಗೆ ಮೂರ್ನೂರು ಕೋಟಿ ಖರ್ಚು ಮಾಡಿದ್ರು, ಹತ್ತು ಚುನಾವಣೆಯಲ್ಲಿ ನಾನೇ ಎಂ ಎಲ್ ಎ ಆಗ್ತೀನಿ ಅಂತ ಹೇಳ್ದ. ಇಂಥವ್ರೆಲ್ಲಾ ಹೋಗಿ ವಿಧಾನಸೌಧದಲ್ಲಿ ಕೂತ್ಕೊಂಡ್ರೆ ಈ ದೇಶ ಹೇಗೆ ಉದ್ಧಾರ ಆಗ್ಬೇಕು? ಕರ್ನಾಟಕ ಎಲ್ಲಿಂದ ಉದ್ಧಾರ ಆಗ್ಬೇಕು? ಆ ಈ ಪರಿಸ್ಥಿತಿಯಲ್ಲಿ ಇವತ್ತಿನ ನಮ್ಮ ಯುವ ಪೀಳಿಗೆಯನ್ನ ತಗೊಂಡು ಹೋಗೋದು ಅವ್ರ ಕೈ ಸಾಧ್ಯ ಇಲ್ಲ. ಹಾಗಾಗಿ ನೀವು ಎಚ್ಚೆತ್ಕೋಬೇಕು, ಈ ನೆಲದ ಮಕ್ಕಳು ಎಚ್ಚೆತ್ಕೋಬೇಕು, ಜಾಗೃತ ಆಗ್ಬೇಕು. ಕನ್ನಡದ ನಾಡಿನ ಕಟ್ಟುವ ಶಿಲ್ಪಿಗಳು ನಾವು ಅಂತ ಹೇಳಿ ಸಾರಿ ಸಾರಿ ವಿಧಾನಸೌಧದಲ್ಲಿ ಕೂತ ಮಂದಿಗೆ ನೀವು ಹೇಳುವಂತರ ಆಗ್ಬೇಕು, ಹೇಳ್ಬೇಕು.
ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ, ದಾರಿ ಬಿಡಿ, ನಮ್ಮ ಕೈಗೆ ಅಧಿಕಾರ ಕೊಡಿ ಅಂತ ಕೇಳುವ ತಾಕತ್ತು, ಶಕ್ತಿ ನಿಮಗ್ ಬರ್ಬೇಕು, ನಿಮಗ್ ಬರ್ಬೇಕು. ನೀವು ಆಳಿದ್ದಾಯ್ತಪ್ಪ, ನಮ್ ಕೈಲಿ ಕೊಡ್ರಿ, ನಾವು ಆಳಿ ತೋರಿಸ್ತೀವಿ ಅಂತ ಹೇಳುವ ಶಕ್ತಿ ನಿಮಗ್ ಬರ್ಬೇಕು. ಅದಕ್ಕೋಸ್ಕರ ಬಂಧುಗಳೇ, ಇವತ್ತು ನಮ್ಮ ಕರ್ನಾಟಕವನ್ನ, ನಮ್ಮ ನಾಡನ್ನು ನಾವು ರಕ್ಷಣೆ ಮಾಡ್ಕೋ ಮಾಡ್ಕೋಬೇಕು ಅನ್ನೋದಾದ್ರೆ ನಾವೆಲ್ಲ ಇವತ್ತಿ ನಾಡಿನಲ್ಲಿ ಎಲ್ಲ ಕನ್ನಡದ ನಾಡಿನ ಎಲ್ಲ ಪ್ರಕಾರಗಳಲ್ಲಿ ಕಾಳಜಿ ಹೊತ್ತು ಕೆಲಸ ಮಾಡುವಂತದ್ದು ಆಗ್ಬೇಕು.